ಓಂ ಶಾಂತಿ. ಮುರಳಿಯ ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಸದಾ ನೆನಪಿಟ್ಟುಕೊಳ್ಳಿ, ನಾವು ಬ್ರಾಹ್ಮಣರು ಶಿಖೆಗೆ ಸಮಾನರಾಗಿದ್ದೇವೆ, ಪುರುಷೋತ್ತಮರಾಗುತ್ತಿದ್ದೇವೆ ಅಂದಾಗ ಹರ್ಷಿತರಾಗಿರಬೇಕು. ತಮ್ಮ ಜೊತೆ ತಾವೇ ಮಾತನಾಡುವುದನ್ನು ಕಲಿತಾಗ ಅಪಾರ ಖುಷಿ ಇರುವುದು. ಪ್ರಶ್ನೆ: ತಂದೆಯ ಆಶ್ರಯದಲ್ಲಿ ಯಾರು ಬರಲು ಸಾಧ್ಯ? ತಂದೆ ಯಾರಿಗೆ ಆಶ್ರಯ ಕೊಡುತ್ತಾರೆ? ಉತ್ತರ: ತಂದೆಯ ಆಶ್ರಯದಲ್ಲಿ ಅವರೇ ಬರಲು ಸಾಧ್ಯ ಯಾರು ಪೂರ್ಣ ನಷ್ಟಮೋಹಿಗಳಾಗಿರುತ್ತಾರೆ, ಯಾರ ಬುದ್ಧಿಯೋಗ ಎಲ್ಲ ಕಡೆಯಿಂದ ಮುರಿದಿರುತ್ತದೆ. ಮಿತ್ರ ಸಂಬಂಧಿಕರ ಜೊತೆಯಲ್ಲಿ ಬುದ್ಧಿ ತೊಡಗಬಾರದು, ಬುದ್ಧಿಯಲ್ಲಿರಬೇಕು, ನನಗಂತೂ ಒಬ್ಬ ಶಿವ ತಂದೆ ಬಿಟ್ಟರೆ ಮತ್ಯಾರೂ ಇಲ್ಲ. ಅಂತಹ ಮಕ್ಕಳೇ ಸರ್ವಿಸ್ ಮಾಡಲು ಸಾಧ್ಯ. ತಂದೆಯೂ ಸಹ ಅಂತಹ ಮಕ್ಕಳಿಗೆ ಆಶ್ರಯವನ್ನು ಕೊಡುತ್ತಾರೆ. ಓಂ ಶಾಂತಿ. ಇವರಾಗಿದ್ದಾರೆ ಆತ್ಮಿಕ ತಂದೆ, ಶಿಕ್ಷಕ, ಸದ್ಗುರು. ಇದಂತೂ ತಾವು ಮಕ್ಕಳಿಗೆ ಒಳ್ಳೆಯ ರೀತಿ ಅರ್ಥವಾಗಿದೆ. ಪ್ರಪಂಚ ಈ ಮಾತುಗಳನ್ನು ತಿಳಿದುಕೊಂಡಿಲ್ಲ. ಬಲೆ ಸನ್ಯಾಸಿಗಳು ಹೇಳುತ್ತಾರೆ ಶಿವೋಹಂ ಎಂದು. ಈ ರೀತಿ ಹೇಳುವುದಿಲ್ಲ, ನಾವು ತಂದೆ, ಟೀಚರ್, ಗುರುವಾಗಿದ್ದೇವೆ ಎಂದು. ಕೇವಲ ಹೇಳುತ್ತಾರೆ ಅವರು ಶಿವೋಹಂ ತತ್ತತ್ವಂ ಎಂದು. ಪರಮಾತ್ಮ ಸರ್ವವ್ಯಾಪಿ ಆಗಿರುವುದಾದರೆ ಪ್ರತಿಯೊಬ್ಬರೂ ತಂದೆ, ಶಿಕ್ಷಕ, ಗುರುವಾಗುತ್ತಿದ್ದರು. ಈ ರೀತಿಯಂತೂ ಯಾರು ತಿಳಿದುಕೊಂಡಿಲ್ಲ. ಮನುಷ್ಯರು ತಮ್ಮನ್ನು ತಾವು ಭಗವಂತ, ಪರಮಾತ್ಮ ಎಂದು ಹೇಳಿಕೊಳ್ಳುತ್ತಾರೆ. ಇದಂತೂ ಬಿಲ್ಕುಲ್ ತಪ್ಪಾಗಿದೆ. ತಾವು ಮಕ್ಕಳಿಗೆ ಏನು ತಂದೆ ತಿಳಿಸುತ್ತಾರೆ ಅದಂತೂ ಬುದ್ಧಿಯಲ್ಲಿ ಧಾರಣೆ ಆಗಬೇಕು ಅಲ್ವಾ? ಆ ವಿದ್ಯಾಭ್ಯಾಸದಲ್ಲಿ ಎಷ್ಟೆಲ್ಲ ಸಬ್ಜೆಕ್ಟ್ಸ್ ಇರುತ್ತೆ. ಈ ರೀತಿ ಎಲ್ಲ ಎಲ್ಲ ಸಬ್ಜೆಕ್ಟ್ಸ್ಗಳಲ್ಲಿ ವಿದ್ಯಾರ್ಥಿಗಳು ಪಾಸ್ ಆಗ್ತಾರೆ. ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಎಲ್ಲ ಇರುತ್ತೆ ಎಂದಲ್ಲ. ಇಲ್ಲಿ ಏನು ತಂದೆ ಓದಿಸುತ್ತಾರೆ, ಒಂದು ಸೆಕೆಂಡಿನಲ್ಲಿ ಮಕ್ಕಳ ಬುದ್ಧಿಯಲ್ಲಿ ಬರುತ್ತದೆ. ತಾವು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತೀರಾ. ತಾವೇ ತ್ರಿಕಾಲದರ್ಶಿಗಳು ಅಥವಾ ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಾ. ಆ ಶಾರೀರಿಕ ವಿದ್ಯಾಭ್ಯಾಸದಲ್ಲಿ ಸಬ್ಜೆಕ್ಟ್ಸು ಬಿಲ್ಕುಲ್ ಬೇರೆ ಇರುತ್ತೆ. ನೀವು ಸಿದ್ಧ ಮಾಡಿ ತಿಳಿಸುತ್ತೀರಾ. ಸರ್ವರ ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ಎಲ್ಲ ಆತ್ಮರು ಪರಮಾತ್ಮನನ್ನ ನೆನಪು ಮಾಡುತ್ತಾರೆ. ಹೇಳುತ್ತಾರೆ ಓ ಗಾಡ್ ಫಾದರ್ ಎಂದು. ಅವಶ್ಯವಾಗಿ ತಂದೆಯಿಂದ ಆಸ್ತಿ ಸಿಗುವುದು. ಆ ಆಸ್ತಿಯನ್ನ ಕಳೆದುಕೊಳ್ಳುವುದರಿಂದ ದುಃಖದಲ್ಲಿ ಬರುತ್ತೀರಾ. ಸುಖ ದುಃಖದ ಆಟ ಇದಾಗಿದೆ. ಈ ಸಮಯದಲ್ಲಿ ಎಲ್ಲರೂ ಪತಿತರು ದುಃಖಿಗಳಾಗಿದ್ದಾರೆ. ಪವಿತ್ರರಾಗುವುದರಿಂದ ಸುಖ ಅವಶ್ಯವಾಗಿ ಸಿಗುವುದು. ಸುಖದ ಪ್ರಪಂಚವನ್ನು ತಂದೆ ಸ್ಥಾಪನೆ ಮಾಡುತ್ತಾರೆ. ತಾವು ಮಕ್ಕಳು ಇದನ್ನು ಬುದ್ಧಿಯಲ್ಲಿಟ್ಟುಕೊಳ್ಳಬೇಕು. ನಮಗೆ ತಂದೆ ತಿಳಿಸುತ್ತಿದ್ದಾರೆ. ಜ್ಞಾನಪೂರ್ಣ ಒಬ್ಬ ತಂದೆಯಾಗಿದ್ದಾರೆ.
ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಂದೆಯೇ ಕೊಡುತ್ತಾರೆ. ಬಾಕಿ ಎಲ್ಲ ಧರ್ಮಗಳು ಏನೆಲ್ಲ ಸ್ಥಾಪನೆಯಾಗಿದೆ ಅವರೆಲ್ಲರೂ ಕೂಡ ತಮ್ಮ ಸಮಯಕ್ಕೆ ಬರುತ್ತಾರೆ. ಈ ಮಾತುಗಳು ಬೇರೆ ಯಾರ ಬುದ್ಧಿಯಲ್ಲಿಯೂ ಇಲ್ಲ. ತಾವು ಮಕ್ಕಳಿಗಾಗಿ ತಂದೆ ಈ ವಿದ್ಯಾಭ್ಯಾಸವನ್ನ ಬಿಲ್ಕುಲ್ ಸಹಜ ಮಾಡಿದ್ದಾರೆ. ಕೇವಲ ಸ್ವಲ್ಪ ವಿಸ್ತಾರದಿಂದ ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ತಂದೆಯನ್ನು ನೆನಪು ಮಾಡಿದಾಗ ನೀವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಯೋಗದ ಮಹಿಮೆ ಬಹಳ ಇದೆ. ಪ್ರಾಚೀನ ಯೋಗ ಭಾರತದ್ದು ಗಾಯನವಾಗಿದೆ. ಆದರೆ ಯೋಗದಿಂದ ಲಾಭ ಏನಾಗಿತ್ತೋ ಇದು ಯಾರಿಗೂ ಗೊತ್ತಿಲ್ಲ. ಇದಾಗಿದೆ ಗೀತೆಯ ಅದೇ ಯೋಗ ನಿರಾಕಾರ ಭಗವಂತ ಕಲಿಸುವಂತಹದ್ದು. ಬಾಕಿ ಏನೆಲ್ಲ ಮನುಷ್ಯರು ಯೋಗಗಳನ್ನು ಕಲಿಸುತ್ತಾರೆ ಅದೆಲ್ಲ ಬಹಳಷ್ಟು ಇದೆ. ಆದರೆ ದೇವತೆಗಳ ಬಳಿ ಈ ಯೋಗದ ಮಾತೇನೂ ಇರುವುದಿಲ್ಲ. ಈ ಹಠಯೋಗ ಇದೆಲ್ಲ ಮನುಷ್ಯರು ಕಲಿಸುತ್ತಾರೆ, ದೇವತೆಗಳು ಕಲಿಸುವುದೂ ಇಲ್ಲ, ಕಲಿಯುವುದೂ ಇಲ್ಲ. ದೈವಿ ಪ್ರಪಂಚದಲ್ಲಿ ಯೋಗದ ಮಾತೇ ಇರುವುದಿಲ್ಲ. ಯೋಗದಿಂದ ಎಲ್ಲರೂ ಪಾವನರಾಗುತ್ತಾರೆ, ಅವಶ್ಯವಾಗಿ ಇಲ್ಲಿಯೇ ತಯಾರಾಗುತ್ತಾರೆ. ತಂದೆ ಬರುವುದೇ ಸಂಗಮ ಯುಗದಲ್ಲಿ ಹೊಸ ಪ್ರಪಂಚವನ್ನು ನಿರ್ಮಾಣ ಮಾಡಲು. ಈಗ ತಾವು ಹಳೆಯ ಪ್ರಪಂಚದಿಂದ ಹೊಸ ಪ್ರಪಂಚದಲ್ಲಿ ಬದಲಾಗುತ್ತಿದ್ದೀರಾ. ಇದು ಯಾರಿಗೇ ತಿಳಿಸಿದರೂ ಕೂಡ ಆಶ್ಚರ್ಯವಾಗುತ್ತಾರೆ. ನಾವು ಬ್ರಾಹ್ಮಣರು ಶಿಕೆಗೆ ಸಮಾನರಾಗಿದ್ದೇವೆ. ಸತ್ಯಯುಗ ಮತ್ತು ಕಲಿಯುಗದ ಮಧ್ಯದಲ್ಲಿ ಬ್ರಾಹ್ಮಣರಿದ್ದೇವೆ. ಇದಕ್ಕೆ ಸಂಗಮ ಯುಗ ಎಂದು ಹೇಳಲಾಗುವುದು. ಇದರಲ್ಲಿ ತಾವು ಪುರುಷೋತ್ತಮರಾಗುತ್ತಿದ್ದೀರಾ. ತಾವು ಮಕ್ಕಳ ಬುದ್ಧಿಯಲ್ಲಿದೆ ನಾವು ಪುರುಷೋತ್ತಮರಾಗುತ್ತೇವೆ ಅಂದಾಗ ಸದಾ ಹರ್ಷಿತರಾಗಿ ಇರುತ್ತೇವೆ. ಎಷ್ಟೆಷ್ಟು ಸರ್ವಿಸ್ ಮಾಡುತ್ತೀರಾ ಅಷ್ಟು ಹರ್ಷಿತರಾಗಿ ಇರುತ್ತೀರಾ. ಸಂಪಾದನೆ ಮಾಡಿಕೊಳ್ಳಬೇಕು ಮತ್ತು ಮಾಡಿಸಬೇಕು. ಎಷ್ಟೆಷ್ಟು ಪ್ರದರ್ಶನಿಗಳಲ್ಲಿ ಸರ್ವಿಸ್ ಮಾಡುತ್ತೀರಾ ಅಂದಾಗ ಕೇಳುವಂತಹವರಿಗೂ ಸಹ ಸುಖ ಸಿಗುತ್ತೆ. ತಮ್ಮ ಮತ್ತು ಅನ್ಯರ ಕಲ್ಯಾಣವಾಗುವುದು. ಚಿಕ್ಕ ಸೆಂಟರ್ಸಲ್ಲಿಯೂ ಕೂಡ ಮುಖ್ಯವಾಗಿ ಐದು ಆರು ಚಿತ್ರಗಳು ಅವಶ್ಯವಾಗಿ ಇರಬೇಕು. ಅದರ ಬಗ್ಗೆ ತಿಳಿಸುವುದು ಸಹಜವಾಗುವುದು. ಪೂರ್ಣ ದಿನ ಸರ್ವಿಸೇ ಸರ್ವಿಸ್ ಮಾಡಬೇಕು. ಮಿತ್ರ ಸಂಬಂಧಿಕರ ಕಡೆ ಯಾವುದೇ ಸೆಳೆತವಿರಬಾರದು. ಈ ನೇತ್ರಗಳಿಂದ ಏನೆಲ್ಲ ನೋಡುತ್ತಿದ್ದೀರಾ ಆ ಎಲ್ಲ ವಿನಾಶವಾಗುವುದು. ಬಾಕಿ ಏನು ದಿವ್ಯ ದೃಷ್ಟಿಯಿಂದ ನೋಡುತ್ತೀರಾ ಅದರ ಸ್ಥಾಪನೆಯಾಗುತ್ತಿದೆ. ಈ ರೀತಿ ತಮ್ಮ ಜೊತೆ ತಾವು ಮಾತನಾಡಿಕೊಂಡಾಗ ಪಕ್ಕ ಆಗುತ್ತೀರಾ. ಬೇಹದ್ದಿನ ತಂದೆಯ ಜೊತೆ ಮಿಲನ ಮಾಡುವ ಖುಷಿಯಾಗಬೇಕು. ಯಾರಾದರೂ ರಾಜರ ಬಳಿ ಜನ್ಮ ಪಡೆಯುತ್ತಾರೆ ಅಂದಾಗ ಎಷ್ಟು ನಶೆಯಲ್ಲಿ ಇರುತ್ತಾರೆ. ತಾವು ಮಕ್ಕಳು ಸ್ವರ್ಗಕ್ಕೆ ಮಾಲೀಕರಾಗುತ್ತಿದ್ದೀರಾ. ಪ್ರತಿಯೊಬ್ಬರೂ ತಮಗಾಗಿ ಪರಿಶ್ರಮ ಪಡುತ್ತಿದ್ದೀರಾ. ತಂದೆ ಕೇವಲ ಹೇಳುತ್ತಾರೆ, ಕಾಮಚಿತೆಯ ಮೇಲೆ ಕುಳಿತು ತಾವು ಕಪ್ಪಾಗಿದ್ದೀರಾ, ವಿಕಾರಿಗಳಾಗಿದ್ದೀರಾ. ಈಗ ಜ್ಞಾನ ಚಿತೆಯ ಮೇಲೆ ಕುಳಿತುಕೊಂಡಾಗ ಸುಂದರರಾಗುತ್ತೀರಾ.
ಬುದ್ಧಿಯಲ್ಲಿ ಇದೇ ಚಿಂತನೆ ನಡೆಯುತ್ತಾ ಇರಬೇಕು. ಬಲೆ ಆಫೀಸಲ್ಲಿ ಕೆಲಸ ಮಾಡುತ್ತಾ ಇರಿ, ಆದರೆ ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಈ ರೀತಿಯೆಲ್ಲ ನಮಗೆ ಪುರ್ಸತ್ತೆ ಇಲ್ಲ ಎಂದಲ್ಲ, ಎಷ್ಟು ಪುರ್ಸತ್ ಸಿಗತ್ತೆ ಅಷ್ಟು ಆತ್ಮಿಕ ಸಂಪಾದನೆ ಮಾಡಿಕೊಳ್ಳಿ. ಎಷ್ಟು ದೊಡ್ಡ ಸಂಪಾದನೆ ಇದಾಗಿದೆ. ಹೆಲ್ತು ವೆಲ್ತು ಎರಡೂ ಒಟ್ಟಿಗೆ ಒಮ್ಮೆಲೆ ಸಿಗತ್ತೆ. ಒಂದು ಕತೆ ಇದೆ ಅಲ್ವಾ, ಅರ್ಜುನ ಮತ್ತು ಬೀಲಿನ ಕತೆ ಇದೆ ಅಲ್ವಾ. ಹಾಗೆ ಗೃಹಸ್ಥ ವ್ಯವಹಾರದಲ್ಲಿದ್ದು ಜ್ಞಾನ ಯೋಗದಲ್ಲಿ ಒಳಗೆ ಇರುವಂತಹವರಿಗಿಂತಲೂ ತಾವು ತೀಕ್ಷ್ಣವಾಗಿ ಹೋಗಬಹುದು. ಅಂದರೆ ಸಮರ್ಪಿತ ಆಗಿರುವಂಥವರಿಗಿಂತಲೂ ಗೃಹಸ್ಥದಲ್ಲಿದ್ದರೂ ಕೂಡ ಪುರುಷಾರ್ಥ ಮಾಡಿ ಮುಂದುವರಿಬಹುದು ಅಂತಾರೆ ಬಾಬರವರು. ಪೂರ್ತಿ ಆಧಾರ ನೆನಪಿನ ಮೇಲೆ ಇದೆ. ಇಲ್ಲಿ ಎಲ್ಲರೂ ಕುಳಿತುಕೊಳ್ಳುತ್ತೀರಾ ಅಂದಾಗ ಸರ್ವಿಸ್ ಹೇಗೆ ಮಾಡ್ತೀರಾ? ಎಲ್ಲರೂ ಇಲ್ಲೇ ಇದ್ಬಿಟ್ರೆ ಸರ್ವಿಸ್ ಹೇಗೆ ಮಾಡ್ತೀರಾ? ರಿಫ್ರೆಶ್ ಆಗಿ ಸರ್ವಿಸ್ನಲ್ಲಿ ತೊಡಗಬೇಕು, ಸರ್ವಿಸ್ನ ವಿಚಾರ ಇಟ್ಟುಕೊಳ್ಳಬೇಕು. ಬಾಬಾರವರಂತೂ ಪ್ರದರ್ಶನಿಯಲ್ಲಿ ಸೇವೆ ಮಾಡಲು ಹೋಗಲಾಗುವುದಿಲ್ಲ, ಏಕೆಂದರೆ ಬಾಪ್ದಾದ ಒಟ್ಟಿಗೆ ಇದ್ದಾರೆ. ಬಾಬರವರ ಆತ್ಮ ಮತ್ತು ಇವರ ಆತ್ಮ ಒಟ್ಟಿಗೆ ಇದ್ದಾರೆ, ಜೊತೆ ಜೊತೆಯಲ್ಲಿ. ಇವರು ವಂಡರ್ಫುಲ್ ಯುಗಲ್ ಆಗಿದ್ದಾರೆ. ಈ ಯುಗಲ್ಲನ್ನು ನೀವು ಮಕ್ಕಳು ಬಿಟ್ಟರೆ ಮತ್ತಾರೂ ತಿಳಿದುಕೊಂಡಿಲ್ಲ. ತಮ್ಮನ್ನು ತಾವು ಯುಗಲ್ ಎಂದು ತಿಳಿದುಕೊಳ್ಳುತ್ತಾರೆ. ಮತ್ತೆ ಹೇಳ್ತಾರೆ, ನಾನು ಒಬ್ಬರೇ ಬಾಬನ ಮುದ್ದಾದಂತಹ ಮಗು ಎಂದು ಬ್ರಹ್ಮ ಬಾಬಾ ಹೇಳ್ತಾರೆ. ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡಿ ಬಹಳ ಖುಷಿಯಾಗತ್ತೆ, ನಮ್ಮದು ಮತ್ತೊಂದು ಜನ್ಮ ಇದಾಗಿದೆ ಎಂದು. ಗದ್ದಿಯ ಮೇಲೆ ಅವಶ್ಯವಾಗಿ ಕುಳಿತುಕೊಳ್ಳಲಾಗುವುದು. ತಾವು ಸಹ ರಾಜಯೋಗವನ್ನು ಕಲಿಯುತ್ತಿದ್ದೀರಾ. ಮುಖ್ಯ ಲಕ್ಷ್ಯವಂತೂ ಸನ್ಮುಖದಲ್ಲಿ ನಿಂತಿದೆ. ಇವರಿಗೂ ಖುಷಿ ಇದೆ, ನಾನು ಬಾಬಾರವರಿಗೆ ಮುದ್ದು ಮಗುವಾಗಿದ್ದೇನೆ. ಮತ್ತೆಯೂ ಸಹ ಸದಾ ನೆನಪು ನಿಲ್ಲುವುದಿಲ್ಲ, ಅನ್ಯ ವಿಚಾರಗಳು ಬರುತ್ತದೆ. ಡ್ರಾಮಾದ ಕಾನೂನೇ ಇಲ್ಲ, ಏಕ್ದಮ್ ನೆನಪು ನಿಲ್ಲುವಂತಹದ್ದು. ಏನು ವಿಚಾರನೇ ಬರಬಾರ್ದು ಅಂತ ಡ್ರಾಮಾದ ನಿಯಮ ಇಲ್ಲ. ಮಾಯೆಯ ಬಿರುಗಾಳಿಗಳು ನೆನಪು ಮಾಡಲು ಬಿಡುವುದಿಲ್ಲ. ಬ್ರಹ್ಮ ಬಾಬಾ ಹೇಳ್ತಾರೆ, ನನಗೆ ಗೊತ್ತು, ನನಗೋಸ್ಕರ ಬಹಳ ಸಹಜ, ಏಕೆಂದರೆ ಶಿವತಂದೆಯ ಪ್ರವೇಶತೆ ಆಗತ್ತೆ, ಅನೇಕ ಪ್ರಕಾರದ ವಿಚಾರಗಳು ಬರುತ್ತೆ. ಇದಾಗಿದೆ ಮಾಯೆ. ಯಾವಾಗ ಬಾಬ್ರವ್ರಿಗೆ ಅನುಭವ ಆಗತ್ತೆ ಆಗಂತೂ ತಾವು ಮಕ್ಕಳಿಗೂ ತಿಳಿಸ್ತಾರಲ್ವ ಬ್ರಹ್ಮ ಬಾಬಾ. ಈ ವಿಚಾರಗಳು ಕೂಡ ಯಾವಾಗ ಕರ್ಮಾತೀತ ಸ್ಥಿತಿ ತಯಾರಾಗತ್ತೆ ಆಗ ನಿಲ್ಲುತ್ತೆ. ಆತ್ಮ ಸಂಪೂರ್ಣವಾದಾಗ ಶರೀರ ಇರುವುದಿಲ್ಲ. ಶಿವ ತಂದೆಯಂತೂ ಸದಾ ಪವಿತ್ರವಾಗಿದ್ದಾರೆ. ಪತಿತ ಪ್ರಪಂಚ ಪತಿತ ಶರೀರದಲ್ಲಿ ಬಂದು ಪಾವನರನ್ನಾಗಿ ಮಾಡುವ ಪಾತ್ರ ಅಭಿನಯಿಸುತ್ತಾರೆ. ಡ್ರಾಮದಲ್ಲಿ ಬಂಧಿತರಾಗಿದ್ದಾರೆ. ತಾವು ಪಾವನರಾಗಿದ್ದೀರಾ ಎಂದರೆ ಹೊಸ ಶರೀರ ಬೇಕಾಗುವುದು. ಶಿವ ತಂದೆಗೆ ತಮ್ಮ ಶರೀರವಂತೂ ಇಲ್ಲ.
ಈ ತನುವಿನಲ್ಲಿ ಈ ಆತ್ಮನ ಮಹತ್ವವಿದೆ. ಹ್ಮ್ ಅದರಲ್ಲಿ ಇಟ್ಟಿರೋದಾದ್ರೂ ಏನು? ಮುರುಳಿ ನುಡಿಸಿ ಹೊರಟೋಗ್ತಾರೆ ಶಿವ ತಂದೆ. ಅವರಂತೂ ಫ್ರೀ ಆಗಿದ್ದಾರೆ, ಯಾವಾಗ ಎಲ್ಲಿ ಯಾವಾಗ ಎಲ್ಲಿ ಬೇಕಾದರೂ ಹೋಗಬಹುದು. ಮಕ್ಕಳಿಗೂ ಸಹ ಫೀಲ್ ಆಗತ್ತೆ ಶಿವ ತಂದೆ ಮುರುಳಿಯನ್ನ ನುಡಿಸುತ್ತಿದ್ದಾರೆ ಎಂದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ತಂದೆಗೆ ಸಹಯೋಗಿಗಳಾಗಲು ಈ ಗಾಡ್ಲಿ ಸರ್ವಿಸ್ನಲ್ಲಿ ನಿಂತಿದ್ದೇವೆ. ತಂದೆ ಹೇಳುತ್ತಾರೆ, ನಾನು ಕೂಡ ನನ್ನ ಮಧುರ ಮನೆಯನ್ನ ಬಿಟ್ಟು ಬಂದಿದ್ದೇನೆ. ಪರಮಧಾಮ ಅಂದರೆ ಅರ್ಥ ದೂರ ಇರುವಂತಹ ಮೂಲವತನ. ಬಾಕಿ ಆಟ ಪೂರ್ತಿ ಸೃಷ್ಟಿಯಲ್ಲಿ ನಡೆಯುತ್ತದೆ. ತಮಗೆ ಗೊತ್ತು ಇದು ಅದ್ಭುತವಾದ ಆಟವಾಗಿದೆ. ಬಾಕಿ ಪ್ರಪಂಚವಂತೂ ಒಂದೇ ಆಗಿದೆ. ಅವರು ಚಂದ್ರನ ಮೇಲೆ ಹೋಗುವ ಪ್ರಯತ್ನ ಪಡುತ್ತಾರೆ. ಅದಂತೂ ಸೈನ್ಸಿನ ಶಕ್ತಿ, ವಿಜ್ಞಾನದ ಶಕ್ತಿಯಾಗಿದೆ. ಶಾಂತಿಯ ಬಲದಿಂದ ನಾವು ಯಾವಾಗ ಸೈನ್ಸಿನ ಮೇಲೆ ವಿಜಯವನ್ನು ಪಡೆಯುತ್ತೇವೆ, ಆಗ ಸೈನ್ಸು ಕೂಡ ಸುಖದಾಯಿ ಆಗತ್ತೆ. ಇಲ್ಲಿ ಸೈನ್ಸು ಸುಖವನ್ನು ಕೊಡುತ್ತೆ, ದುಃಖವನ್ನು ಕೊಡುತ್ತೆ. ಅಲ್ಲಂತೂ ಸುಖವೇ ಸುಖವಿರುವುದು, ದುಃಖದ ಹೆಸರೇ ಇರುವುದಿಲ್ಲ. ಈ ಮಾತುಗಳು ಪೂರ್ತಿ ಬುದ್ಧಿಯಲ್ಲಿ ಇರಬೇಕು. ಬಾಬರವರಿಗೆ ಎಷ್ಟು ವಿಚಾರಗಳಿರತ್ತೆ. ಬಂಧನದಲ್ಲಿರುವಂತಹವರು ವಿಷಕ್ಕಾಗಿ ಎಷ್ಟು ಸಹನೆ ಮಾಡ್ಕೊಳ್ತಾರೆ, ಒಡಿಸ್ಕೊಳ್ತಾರೆ ಪಾಪ, ವಿಕಾರಕ್ಕೆ ಸಹಯೋಗ ಕೊಡಲಿಲ್ಲವೆಂದರೆ. ಕೆಲವರಿಗಂತೂ ಮೋಹಕ್ಕೆ ವಶ ಆಗಿ ಸಿಕ್ಕಾಕೊಂಡ್ಬಿಡ್ತಾರೆ. ನಿಶ್ಚಯ ಬುದ್ಧಿ ಉಳ್ಳವರು ತಕ್ಷಣ ಹೇಳ್ತಾರೆ, ನಾವು ಅಮೃತವನ್ನ ಕುಡಿಬೇಕಾಗಿದೆ, ಇದರಲ್ಲಿ ನಷ್ಟ ಮೋಹ ಆಗಬೇಕು, ಹಳೆಯ ಪ್ರಪಂಚದ ಜೊತೆ ಮನಸ್ಸು ಹೋಗಬಾರದಾಗಿದೆ. ಹಾಗೆಯೇ ಸರ್ವಿಸೆಬಲ್ ಮಕ್ಕಳೇ ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯವಾಗತ್ತೆ. ಅಂತಹವರಿಗೆ ಬಾಬಾರವರು ಕೂಡ ಆಶ್ರಯವನ್ನು ಕೊಡುತ್ತಾರೆ. ಕನ್ಯೆ ಹೇಗೆ ಪತಿಯ ಆಶ್ರಯದಲ್ಲಿ ಹೋಗುತ್ತಾರೆ, ವಿಕಾರವಿಲ್ಲದೆ ಇರಲಾಗುವುದಿಲ್ಲ, ವಿಷವಿಲ್ಲದೆ ಇರುವುದಿಲ್ಲ. ಮತ್ತೆ ತಂದೆಯ ಆಶ್ರಯ ಪಡೆದುಕೊಳ್ಳುತ್ತಾರೆ. ಆದರೆ ಒಮ್ಮೆಲೆ ನಷ್ಟ ಮೋಹಿಗಳಾಗಬೇಕು. ಪತಿಯರಿಗೂ ಪತಿ ದೊರೆತಿದ್ದಾರೆ ಅಂದಾಗ ಅವರ ಜೊತೆ ನಮ್ಮ ಬುದ್ಧಿಯೋಗದ ನಿಶ್ಚಿತಾರ್ಥವಾಗಿದೆ. ನನಗಂತೂ ಒಬ್ಬ ತಂದೆ ಬಿಟ್ಟರೆ ಮತ್ಯಾರೂ ಇಲ್ಲ ಎಂಬ ಸ್ಥಿತಿ ಇರಬೇಕು. ಹೇಗೆ ಕನ್ಯೆಗೆ ಪತಿಯ ಜೊತೆ ಪ್ರೀತಿ ಜೋಡಣೆಯಾಗತ್ತೆ, ಇಲ್ಲಾಗಿದೆ ಆತ್ಮಿಕ ಪ್ರೀತಿ ಪರಮಾತ್ಮನ ಜೊತೆಯಲ್ಲಿ. ತನ್ ಲೌಕಿಕದವರಿಂದ ದುಃಖ ಸಿಗತ್ತೆ, ತಂದೆಯಿಂದ ಸುಖ ಸಿಗತ್ತೆ. ಇದಾಗಿದೆ ಸಂಗಮ. ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ತಮಗೆ ಎಷ್ಟು ಖುಷಿಯಾಗಬೇಕು, ಅಂಬಿಗ ಅಥವಾ ಹೂತೋಟದ ಮಾಲೀಕ ತಂದೆ ಸಿಕ್ಕಿದ್ದಾರೆ, ನಮ್ಮನ್ನು ಹೂಗಳ ತೋಟದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಈ ಸಮಯದಲ್ಲಿ ಎಲ್ಲ ಮನುಷ್ಯರು ಮುಳ್ಳುಗಳ ಸಮಾನವಾಗಿದ್ದಾರೆ. ಎಲ್ಲದಕ್ಕಿಂತ ದೊಡ್ಡ ಮುಳ್ಳಾಗಿದೆ ಕಾಮವಿಕಾರದ ಮುಳ್ಳು. ಮೊದಲು ತಾವು ನಿರ್ವಿಕಾರಿ ಹೂಗಳಾಗಿದ್ದೀರಿ, ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆ ಆಗುತ್ತಾ ಈಗ ದೊಡ್ಡ ಮುಳ್ಳುಗಳಾಗಿದ್ದೀರಾ. ಬಾಬಾರವರಿಗೆ ಬಬೂಲ್ನಾಥ್ ಎಂದು ಹೇಳಲಾಗುವುದು. ತಮಗೆ ಗೊತ್ತಿದೆ ಅಸಲಿ ಹೆಸರು ತಂದೆಯದು ಶಿವ.
ಬಬುಲ್ನಾಥ್ ಅಂತ ಹೆಸರು ಯಾಕೆ ಇಡುತ್ತಾರೆ ಅಂದರೆ ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಬಹಳ ಹೆಸರುಗಳನ್ನು ಇಡುತ್ತಾರೆ. ವಾಸ್ತವದಲ್ಲಿ ತಂದೆಯ ಹೆಸರು ಒಂದೇ ಆಗಿದೆ, ಶಿವ. ರುದ್ರಜ್ಞಾನ ಯಜ್ಞ ಅಥವಾ ಶಿವಜ್ಞಾನ ಯಜ್ಞ ಒಂದೇ ಮಾತಾಗಿದೆ. ರುದ್ರ ಯಜ್ಞದಿಂದ ವಿನಾಶ ಜ್ವಾಲೆ ಪ್ರಜ್ವಲಿತವಾಗುವುದು. ಮತ್ತು ಶ್ರೀಕೃಷ್ಣಪುರಿ ಅಥವಾ ಆದಿಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುವುದು. ತಾವು ಈ ಯಜ್ಞದ ಮೂಲಕ ಮನುಷ್ಯರಿಂದ ದೇವತೆಗಳಾಗುತ್ತೀರಾ. ಚಿತ್ರಗಳು ಕೂಡ ಅದ್ಭುತವಾಗಿ ತಯಾರಿಸಲಾಗಿದೆ. ವಿಷ್ಣುವಿನ ನಾಭೆಯಿಂದ ಬ್ರಹ್ಮ ಬಂದರು. ಈ ಎಲ್ಲ ಮಾತುಗಳು ತಾವು ತಿಳಿದುಕೊಳ್ಳುತ್ತೀರಾ. ಬ್ರಹ್ಮ ಸರಸ್ವತಿಯೇ ಲಕ್ಷ್ಮೀನಾರಾಯಣರಾಗುತ್ತಾರೆ, ಇದು ನಿಶ್ಚಯವಿದೆ. ಲಕ್ಷ್ಮೀನಾರಾಯಣರೇ ಎಂಬತ್ನಾಲ್ಕು ಜನ್ಮಗಳ ನಂತರ ಬ್ರಹ್ಮ ಸರಸ್ವತಿಯಾಗುತ್ತಾರೆ. ಮನುಷ್ಯರಂತೂ ಇಂತಹ ಮಾತುಗಳನ್ನು ಕೇಳಿ ಚಕಿತರಾಗುತ್ತಾರೆ, ಖುಷಿಯಲ್ಲಿಯೂ ಕೂಡ ಬರುತ್ತಾರೆ. ಆದರೆ ಮಾಯೆ ಕಡಿಮೆ ಇಲ್ಲ. ಕಾಮ ಮಹಾಶತ್ರುವಾಗಿದೆ. ಮಾಯೆ ಹೆಸರು ರೂಪದಲ್ಲಿ ಸಿಕ್ಕಾಕಿಸಿ ಬೀಳಿಸುತ್ತದೆ. ತಂದೆಯನ್ನು ನೆನಪು ಮಾಡಲು ಬಿಡುವುದಿಲ್ಲ. ನಂತರ ಅವರಿಗೆ ಖುಷಿಯೇ ಕಡಿಮೆ ಆಗತ್ತೆ, ಆ ಒಂದು ಖುಷಿ ಇರುವುದಿಲ್ಲ. ಇದರಲ್ಲಿ ಖುಷಿ ಪಡಬಾರದು, ನಾವು ಅನೇಕರಿಗೆ ತಿಳಿಸುತ್ತೇವೆ ಎಂದು. ಮೊದಲು ನೋಡಿಕೊಳ್ಳಬೇಕು, ಬಾಬಾರವರನ್ನು ನಾನು ಎಷ್ಟು ನೆನಪು ಮಾಡುತ್ತಿದ್ದೇನೆ. ರಾತ್ರಿಯಲ್ಲಿ ಬಾಬಾರವರನ್ನು ನೆನಪು ಮಾಡಿ ಮಲಗುತ್ತೇನೆ ಅಥವಾ ಮರೆತು ಹೋಗುತ್ತೇನೋ. ಕೆಲವು ಮಕ್ಕಳು ಪಕ್ಕ ಹೆಸರಿಗೆ ಅಷ್ಟೇ ಇದ್ದಾರೆ. ತಾವು ಮಕ್ಕಳು ಬಹಳ ಅದೃಷ್ಟವಂತರಾಗಿದ್ದೀರಾ. ತಂದೆಯ ಮೇಲೆ ಬಹಳ ಹೊರೆ ಇದೆ, ಜವಾಬ್ದಾರಿ ಇದೆ. ಆದರೂ ಮತ್ತೆಯೂ ಕೂಡ ರಥಕ್ಕೆ ರಿಯಾಯಿತಿಯಂತೂ ಸಿಗತ್ತೆ. ಜ್ಞಾನ ಮತ್ತು ಯೋಗವೂ ಇದೆ. ಇವರಿಲ್ಲದೆ ಲಕ್ಷ್ಮೀನಾರಾಯಣರ ಪದವಿ ಹೇಗೆ ಪಡೆಯುವುದು? ಖುಷಿಯಂತೂ ಇರುತ್ತೆ ಅಲ್ವಾ, ನಾವು ಒಂಟಿಯಾಗಿ ತಂದೆಗೆ ಮಗುವಾಗಿದ್ದೇವೆ ಎಂದು. ಮತ್ತೆಯೂ ಕೂಡ ಅನೇಕ ಮಕ್ಕಳಿದ್ದಾರೆ. ನಶೆಯೂ ಕೂಡ ಇರುತ್ತೆ, ಮತ್ತು ಮಾಯೆಯ ವಿಘ್ನಗಳು ಕೂಡ ಬೀಳುತ್ತವೆ. ತಾವು ಮಕ್ಕಳಿಗೂ ಸಹ ಮಾಯೆಯ ವಿಘ್ನಗಳು ಬರುತ್ತಿರುತ್ತವೆ. ಬ್ರಹ್ಮ ಬಾಬರೂರ ಬಗ್ಗೆ ಹೇಳಿದ್ರು ಬಾಬರೂರು. ಮತ್ತೆ ಹೇಳ್ತಾರೆ, ತಮಗೂ ಕೂಡ ಮಾಯೆಯ ವಿಘ್ನಗಳು ಬರುತ್ತವೆ. ಕರ್ಮಾತೀತ ಸ್ಥಿತಿ ಮುಂದೆ ಹೋಗುತ್ತಾ ತಯಾರಾಗುವುದು. ಬಾಪ್ದಾದ ಇಬ್ಬರೂ ಜೊತೆ ಜೊತೆಯಲ್ಲಿದ್ದಾರೆ. ತಂದೆ ಹೇಳ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಂದೆಯಂತೂ ಪ್ರೀತಿಯ ಸಾಗರ ಆಗಿದ್ದಾರೆ. ಇವರ ಆತ್ಮವು ಕೂಡ ಜೊತೆಯಲ್ಲಿ ಇದೆ. ಇವರು ಕೂಡ ಪ್ರೀತಿ ಮಾಡ್ತಾರೆ, ತಿಳ್ಕೊಳ್ತಾರೆ, ನಾನೇನು ಕರ್ಮ ಮಾಡ್ತೀನಿ, ನನ್ನನ್ನು ನೋಡಿ ಅನ್ಯರೂ ಮಾಡುತ್ತಾರೆ ಎಂದು. ಬಹಳ ಮಧುರರಾಗಿ ಇರಬೇಕು. ಮಕ್ಕಳು ಬಹಳ ಬುದ್ಧಿವಂತರಾಗಬೇಕು. ಈ ಲಕ್ಷ್ಮೀನಾರಾಯಣರಲ್ಲಿ ನೋಡಿ ಎಷ್ಟು ಬುದ್ಧಿವಂತಿಕೆ ಇದೆ. ಬುದ್ಧಿವಂತಿಕೆಯಿಂದ ವಿಶ್ವದ ರಾಜ್ಯವನ್ನ ಪಡೆದುಕೊಂಡರು.
ಪ್ರದರ್ಶನಿಗಳ ಮೂಲಕವಂತೂ ಪ್ರಜೆಗಳು ತಯಾರಾಗುತ್ತಾರೆ. ಭಾರತ ಬಹಳ ದೊಡ್ಡದಾಗಿದೆ, ಎಷ್ಟು ಸರ್ವಿಸ್ ಮಾಡಬೇಕು. ಎರಡನೆಯದಾಗಿ ತಂದೆಯ ನೆನಪಿನಲ್ಲಿದ್ದು ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳಬೇಕು. ಇದಾಗಿದೆ ಚಿಂತೆ. ಈ ಚಿಂತೆ ಇರಬೇಕು ಅಂತಾರೆ ಬಾಬರೂರು. ಒಂದು ಸರ್ವಿಸ್ ಮಾಡಬೇಕು, ಎರಡನೇದು ಬಾಬರೂರ ನೆನಪಲ್ಲಿದ್ದು ವಿಕರ್ಮಗಳನ್ನು ವಿನಾಶ ಮಾಡ್ಕೋಬೇಕು. ನಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರು ಹೇಗೆ ಆಗುವುದು? ಇದರಲ್ಲಿ ಪರಿಶ್ರಮವಿದೆ. ಸರ್ವಿಸ್ನ ಅವಕಾಶವಂತೂ ಬಹಳಷ್ಟು ಇದೆ. ಟ್ರೈನಲ್ಲಿ ಬ್ಯಾಡ್ಜ್ ಬಗ್ಗೆ ಸರ್ವಿಸ್ ಮಾಡಬಹುದು. ಇದು ಬಾಬಾರವರ ಆಸ್ತಿಯಾಗಿದೆ. ಐದು ಸಾವಿರ ವರ್ಷಗಳಿಗೆ ಮೊದಲು ಭಾರತ ಸ್ವರ್ಗವಾಗಿತ್ತು, ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ನಂತರ ಅವಶ್ಯವಾಗಿ ಇವರ ರಾಜ್ಯ ಬರಬೇಕಾಗಿದೆ. ನಾವು ತಂದೆಯ ನೆನಪಿನಿಂದ ಪಾವನ ಪ್ರಪಂಚಕ್ಕೆ ಮಾಲೀಕರಾಗುತ್ತಿದ್ದೇವೆ. ಟ್ರೈನಲ್ಲಿ ಬಹಳ ಸೇವೆ ಆಗತ್ತೆ, ಸರ್ವಿಸ್ ಆಗತ್ತೆ. ಒಂದು ಬೋಗಿಯಲ್ಲಿ ಸರ್ವಿಸ್ ಮಾಡಿ ಮತ್ತೊಂದು ಬೋಗಿಯಲ್ಲಿ ಹೋಗಬೇಕು. ಈ ರೀತಿ ಸರ್ವಿಸ್ ಮಾಡುವಂತಹವರೇ ತಂದೆಯ ಹೃದಯವನ್ನು ಗೆಲ್ಲುತ್ತಾರೆ. ಹೇಳಿ, ನಾವು ನಿಮಗೆ ಖುಷಿಯ ಸುದ್ದಿಯನ್ನು ಹೇಳುತ್ತೇವೆ. ನೀವು ಪೂಜ್ಯ ದೇವತೆಗಳಾಗಿದ್ದೀರಿ. ನಂತರ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದು ಪೂಜಾರಿಗಳಾಗಿದ್ದೀರಾ. ಈಗ ಪುನಃ ಪೂಜ್ಯರಾಗಿರಿ. ಮೆಟ್ಟಿಲಿನ ಚಿತ್ರವೂ ಚೆನ್ನಾಗಿದೆ. ಇದರಿಂದಲೇ ಸತೋ ರಜೋ ತಮೋ ಸ್ಟೇಜು ಸಿದ್ಧ ಮಾಡಬೇಕು ಮೆಟ್ಟಿಲಿನ ಚಿತ್ರದಿಂದ. ಶಾಲೆಯಲ್ಲಿ ಅಂತಿಮದಲ್ಲಿ ಗ್ಯಾಲಾಪ್ ಮಾಡುವ ಆಸಕ್ತಿ ಇರುತ್ತಲ್ವ, ಜಂಪ್ ಮಾಡುವ ಆಸಕ್ತಿ ಇರುತ್ತೆ ಅಲ್ವಾ. ಈಗ ಇಲ್ಲಿಯೂ ಕೂಡ ತಂದೆ ತಿಳಿಸುತ್ತಾರೆ, ಯಾರೆಲ್ಲ ಸಮಯವನ್ನ ವ್ಯರ್ಥ ಮಾಡಿದ್ದೀರಾ ತಾವೆಲ್ಲರೂ ಸಹ ಜಂಪ್ ಮಾಡಿ ಸ್ವಲ್ಪ ಮುಂದುವರೆದು ಸರ್ವಿಸ್ನಲ್ಲಿ ತೊಡಗಬೇಕು. ಸರ್ವಿಸ್ನ ಮಾರ್ಜಿನ್ ಬಹಳ ಇದೆ. ಸರ್ವಿಸಬಲ್ ಮಕ್ಕಳು ಬಹಳ ತಯಾರಾಗಬೇಕು. ಅವರಿಗೆ ಬಾಬರವರು ಎಲ್ಲಿ ಬೇಕಾದರೂ ಸೇವೆಗೆ ಕಳಿಸಬೇಕು. ಆ ರೀತಿ ತುಂಬ ಜನ ತಯಾರಾಗಬೇಕಾಗಿದೆ. ಮಂದಿರಗಳಲ್ಲಿ ಬಹಳ ಚೆನ್ನಾಗಿ ಸರ್ವಿಸ್ ಆಗತ್ತೆ. ದೇವತಾ ಧರ್ಮದವರು ತಕ್ಷಣ ತಿಳಿದುಕೊಳ್ಳುತ್ತಾರೆ. ಗಂಗಾ ಸ್ನಾನ ಮಾಡಕ್ಕೆ ಹೋಗ್ತಾರಲ್ವ, ಅವರಿಗೂ ಸಹ ತಾವು ತಿಳಿಸಬಹುದು. ಆಗ ಅವರ ಮನಸ್ಸಿಗೆ ಈ ಜ್ಞಾನ ನಾಟುತ್ತೆ ಅವಶ್ಯವಾಗಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಸದಾ ಹರ್ಷಿತರಾಗಿರಲು ಆತ್ಮಿಕ ಸರ್ವಿಸ್ ಮಾಡಬೇಕು, ಸತ್ಯ ಸಂಪಾದನೆ ಮಾಡಿಕೊಳ್ಳಬೇಕು ಮತ್ತು ಅನ್ಯರಿಗೂ ಮಾಡಿಸಬೇಕು, ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಬೇಕು. ಟ್ರೈನಲ್ಲಿಯೂ ಕೂಡ ಬ್ಯಾಡ್ಜ್ ಬಗ್ಗೆ ಸರ್ವಿಸ್ ಮಾಡಬೇಕು.
ಎರಡನೇ ಪಾಯಿಂಟು, ಹಳೆಯ ಪ್ರಪಂಚದ ಜೊತೆ ಮನಸ್ಸನ್ನು ತೆಗೆಯಬೇಕು, ನಷ್ಟ ಮೋಹ ಆಗಬೇಕು, ಒಬ್ಬ ತಂದೆಯ ಜೊತೆ ಸತ್ಯ ಪ್ರೀತಿಯನ್ನು ಇಟ್ಟುಕೊಳ್ಳಬೇಕು. ವರದಾನ, ಸಂಗಮಯುಗದ ಮಹತ್ವವನ್ನು ತಿಳಿದು ಪ್ರತಿ ಸಮಯ ವಿಶೇಷವಾಗಿ ಗಮನ ಇಟ್ಟುಕೊಳ್ಳುವಂತಹ ಹೀರೋ ಪಾತ್ರಧಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ಪ್ರತಿ ಕರ್ಮ ಮಾಡುತ್ತಾ ಸದಾ ಇದೇ ವರದಾನ ಸ್ಮೃತಿಯಲ್ಲಿರಬೇಕು. ನಾನು ಹೀರೋ ಪಾತ್ರಧಾರಿಯಾಗಿದ್ದೇನೆ ಅಂದಾಗ ಪ್ರತಿ ಕರ್ಮ ವಿಶೇಷವಾಗತ್ತೆ. ಪ್ರತಿ ಸೆಕೆಂಡು, ಪ್ರತಿ ಸಮಯ, ಪ್ರತಿ ಸಂಕಲ್ಪ ಶ್ರೇಷ್ಠವಾಗುವುದು ಈ ವರದಾನ ಸ್ಮೃತಿಯಲ್ಲಿದ್ದಾಗ. ಈ ರೀತಿ ಹೇಳಬಾರ್ದು, ಇದಂತೂ ಕೇವಲ ಐದು ನಿಮಿಷಗಳು ಸಾಧಾರಣವಾಗಿ ಆಗತ್ತೆ ಎಂದು. ಸಂಗಮಯುಗದ ಐದು ನಿಮಿಷವೂ ಕೂಡ ಬಹಳ ಮಹತ್ವವುಳ್ಳಂತಹದ್ದು. ಐದು ನಿಮಿಷ ಐದು ವರ್ಷಗಳಿಗಿಂತಲೂ ಹೆಚ್ಚಾಗಿದೆ. ಆದ್ದರಿಂದ ಪ್ರತಿ ಸಮಯ ಅಷ್ಟು ಅಟೆನ್ಷನ್ ಇರಬೇಕು. ಸದಾಕಾಲದ ರಾಜ್ಯ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕಾದರೆ ಗಮನವೂ ಕೂಡ ಸದಾಕಾಲದ್ದು ಇರಬೇಕಾಗಿದೆ. ಸ್ಲೋಗನ್, ಯಾರ ಸಂಕಲ್ಪದಲ್ಲಿ ದೃಢತೆಯ ಶಕ್ತಿ ಇರುವುದು ಅವರಿಗಾಗಿ ಪ್ರತಿ ಕಾರ್ಯ ಸಂಭವವಾಗುವುದು. ಓಂ ಶಾಂತಿ.